ಏನು ವಿಚಾರ ಮಾಡಿದೆ, ವಯಸ್ಸು ಕಳೀತಾ ಬಂತು, ಮದುವೆ ಆಗ್ಬೇಕು ಅಂತ ವಿಚಾರ ಮಾಡಿ ಅಲ್ಲೆಲ್ಲೆಲ್ಲೆಲ್ಲೆಲ್ಲೆ ಒಂದ್ ತಟಕ ಸೌಂಡ್ ಬರ್ತದೆ, ಇರ್ಲಿ, ಬೆಳಕು ಕರ್ದಂಗ ಬರೋ ಸೌಂಡ ಇವು, ಆದ್ರೆ ಇರ್ಲಿ. ಆ ಮದುವೆ ಆದ್ರೆ ಆಗ್ಲೇ, ಏನು ಬ್ಯಾಡ, ಎಲ್ಲರ ಕನ್ಯೆ ಹುಡುಕ್ರಿ ಅಮ್ಮ ಕುಮಾರ್ ಸರ, ಚಂದನ ಒಂದ್ ಮದುವೆ ಹಾಕನೆ. ಆದ್ರೆ ಇರ್ಲಿ, ಆ ಛತ್ರಿ ಚಂದನ ಮಗಳನ್ನ ಒಲಿಸ್ಕೋಬೇಕಾದ್ರೆ ಏನು ಮಾಡ್ಬೇಕು ಅಂತಾನೆ, ಅದಕ್ಕೆ ಯಾವ ಗುಳಿಗೆ ಕೊಟ್ರ ನಾಡ್ತತಿ ಅಂತಾನೆ. ಬರ್ಲಿ ಒತ್ತಕಿ ಬಂದ ಸಿಗಲಿ, ವಿಚಾರ ಮಾಡೇ ಬಿಡ್ತಾನೆ.
ಏರಿ ಮೇಲೆ ಏರಿ ಮೇಲೆ ಕೆಳಗೆ ಹಾರಿ ಅಕ್ಕಿ ಬಂದು ಕುಂತೈತಲ್ಲ ಮಾವ. ದಾದೈತೆ ಒಬ್ಬೈತೆ ಏರೈತೆ, ಏರಿ ಮೇಲೆ ಏರಿ ಮೇಲೆ ಕೆಳಗೆ ಹಾರಿ ಅಕ್ಕಿ ಬಂದು ಕುಂತೈತಲ್ಲ ಮಾವ. ದಾದೈತೆ ಒಬ್ಬೈತೆ ಏರೈತೆ. ಏನಪ್ಪ ಮಿಡ್ಡಲ್ ಮರಿ ಶಿವ್ಯ, ಯಾಕೆ ಇಲ್ಲಾಕ್ ನಿಂತಿಯಲ್ಲ?
ಆಹಾ, ಇಲ್ಲೇ ಹೆಣ್ಣು ನೋಡಾಕ್ ಹೊಂಟಿದ್ದೆ, ಹೆಣ್ಣು ನೋಡಾಕ್ ಹೊಂಟನೆ ಇಲ್ಲೇ ಮಗ್ಲಾಗ ಅಮೇರಿಕಾಕ.
ಯಾವ್ರಿಗೆ ಹೊಂಟಿ ಹೆಣ್ಣು ನೋಡಾಕ? ಇಲ್ಲೇ ಮಗಳ ಅಮೇರಿಕಕ್ಕ, ಇಲ್ಲ ಕಿಡ್ನಾಕ್ ಹೋಗ್ಬೇಕಿಲ್ಲ ಅಲ್ಲಿ.
ಹಾ, ಅಲ್ಲಿ
ಯಾಕ ಇವ್ರಾಗ ಯಾವ್ದ ನಿನ್ನ ಮಸುಡಿಗೆ ಹೆಣ್ಣ ಸಿಗ್ಲಿಲ್ಲ ಏನು?
ಅಯ್ಯೋ, ಯಾಕೆ ಸಿಗಲ್ಲ, ಯಾಕೆ ಸಿಗಲ್ಲ? ಈ ಬಸ್ ಸ್ಟ್ಯಾಂಡ್ ಇಂದ ಹಿಡಿದು Haveri bus stand, Haveri bus stand ಇಂದ ಹುಬ್ಬಳ್ಳಿ ಬಸ್ ಸ್ಟ್ಯಾಂಡ್ ಮಟ್ಟ ಹೋದ್ರು ಬುಸುಕ ಬುಸುಕ ಕಾಣಿಸ್ತಾವ, ಕಣ್ಣಿಗೆ ಕಣ್ಣು ಹಾಕತ್ತಾವ, ಒಂದೂರ ಮನಸ್ಸು ಮಾಡುವಲ್ವ.
ಅಯ್ಯೋ ಹೌದ,
ಆದ್ರೂ ಒಂದಿಲ್ಲಿ ನಮ್ಮ ಊರಾಗ ನೋಡೇನಿ, ಆದ್ರ ಅದು ಸ್ವಲ್ಪ ಅತ್ಲಾಗ ಇತ್ಲಾಗ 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 ಬೀಳುವಲ್ದ ಅದು.
ಅಂದ್ರ ಡೊನ್ ಮುಗಿಂದ ಐತೆನ,
ಅದ ಹುಡುಗಿ ಸ್ವಲ್ಪ ಡೊಣಮುಗಿಂದೈತೆ.
ಅದನ್ನ ಮಾಡ್ಕೊಂಡ್ ಬಿಡ್ಬೇಕಿಲ್ಲ.
ಅಯ್ಯೇ ಮಾಡಕ್ಕ ತುದಿಗಲ ನಿಂತಾನೆ.
ಹಾ
ಆದ್ರ ಅವ್ರ ಅಪ್ಪಗ ದಿನ ಕರ್ಕೊಂಡೋಗಿ ಸೇರೆ ಕುಡಿಸಿ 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 ಆ ಅಲ್ಲಿಗೆ ನಿಂತ್ಕೊಂಬಿಟ್ಟಾನ.
ಪಾಪ, ಯಾಕ ಕುಡಿ ಮಠ ಕುಡುದು ಮತ್ತೆ ಹಿಂದಗಡೆ ಹೆಣ್ಣು ಕೊಡಂಗಿಲ್ಲ ಅನ್ನೇನ ಅವ್ರಪ್ಪ?
ಚಿ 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 ಪಾಪ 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 ಅವನ ಬಗ್ಗೆ ಒಂದು ಮಾತು ಎಳ್ಳ ಕಾಳಷ್ಟ ಅನ್ನಂಗಿಲ್ಲ.
ಹಾ
ಅವ ಕೊಡಾಕ ತುದಿಗಾಲ್ ಮೇಲೆ ನಿಂತಾನ. ಆದ್ರ ಹುಡುಗಿನ ಒಪ್ಕೊಳಕ್ ಒಂದು ಸ್ವಲ್ಪ ಹಿಂದ ಮುಂದ ಮಾಡಾಕತೈತಿ.
ಕಾಲ್ ಬಿದ್ದರ ಒಪ್ಪಿಸ್ಬೇಕಿಲ್ಲ ಕಿದು.
ಅಯ್ಯಯ್ಯವ್ವ, ಕಾಲು ಬೀಳೋದೇನ, ಮುತ್ತು ಕೊಡ್ತಾನೆ ಒಪ್ಪಿಗೆಣಾಕ.
ಹಾ
ಆಕಿ ರೆಡಿ ಇದ್ರು, ಆಕಿಗಿಂದ ಇನ್ನೊಬ್ಬ ಒಡಮುಟ್ನ ಗಂಟು ಬಿದ್ದಾನ, ಅದ ಸಮಸ್ಯೆ ಆಗಿರೋದಿಲ್ಲ.
ಬರೇ ಗಂಟು ಬಿದ್ದನೋ ಏನು ಒಳಗ ಏನಾರ ಗೆಚ್ಚಿಗೆ
ತಪ್ಪು ತಿಳ್ಕಬೇಡ, ಅವನ ಕಡೆಯಿಂದ ಏನು ಮಾಡಕ್ ಆಗವಲ್ದ, ಆಗಿಲ್ಲ.
ಎಲ್ಲ ಮುಗಿಸ ಕೈ ಬಿಟ್ಟಾನು. ಹೌದಾ? ನೀವೊಂದ್ ಚಾನ್ಸ್ ನೋಡು.
ಬ್ಯಾಡ, ಇಲ್ಲಿದ್ದರ್ದಾಗ ತಗೋ ಕರೆಕ್ಟ್ ಆಗಿ.
ನಗಬೇಡಂಗ.
ಆಗೋದಿಲ್ಲ ಗೊತ್ತಾಡ.
ಇರ್ಲಿ ಇರ್ಲಿ ಬಿಡು, ಯಾಕೆ ತಲೆ ಕೆಡಿಸ್ಕೋಬೇಡ.
ಹ.
ಮತ್ತ ನಾನು ಇವತ್ತ ಇದಕ್ ಹೊಂಟೀನಿ ಪಿಕ್ಚರ್ ನೋಡಕ.
ಹುಡುಗರು
ಯಾವ್ದದು ಪಿಕ್ಚರ್?
ಅದು
ನೀವು ಬಾಂಬೆ
ಯಾವ್ದದ?
ಪುನಃ ಪುನಃ ಭಾಗ್ಯ.
ಅಯ್ಯಯ್ಯಯ್ಯ, ನಿನ್ನ ಬಾಯಾಗ ಕನ್ನಡನ ಏನು ಸುದ್ದಾಗ ಬರ್ತದ ಬಾಯ್ಕೆ ಬಾಯ ಕನ್ನಡನ? ಅದು ಕುಣು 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 ಭಾಗ್ಯ ಅಲ್ಲ, ಕುಂಕುಮ ಭಾಗ್ಯ,
ಯಾಕ? ಹಾ, ಯಾವ ಭಾಗ್ಯ?
ಕುಂಕುಮ ಭಾಗ್ಯ.
ಹ್ಞೂ ಹಾ, ಅದ ಭಾಗ್ಯನ ನೋಡಕ್ ಹೊಂಟಿದ್ದೆ ನೋಡು.
ಹ್ಮ್
ಅವನು ನನ್ನ ಕೈಯಾಗ ನೋಡಿದ್ರ ರೊಕ್ಕಿಲ್ಲ, ನಮ್ಮಪ್ಪ ನೋಡಿದ್ರ ಊರಾಗಿಲ್ಲ. ಒಟ್ ಹೆಂಗಾರ ಮಾಡಿ ಇವನ್ನ ವಸೂಲಿ ಮಾಡ್ಬೇಕಲ್ಲ ರೊಕ್ಕ.
ಸಿಂಗರಿ, ಅತ್ಲಾ ತಿರ್ಕೊಂಡು ಏನ್ ವಿಚಾರ ಮಾಡಕತ್ತೀವಿ? ಫೇಸ್ ಟು ಫೇಸ್ ಬಾತ್ ಕರ್ಗೆ ಅವ.
ಮಾಮ ಮತ್ತ ಐತಲ್ಲ, ಮತ್ತ ಪಿಕ್ಚರ್ ಶುರು ಆಗೋ ಟೈಮ್ ಆತ.
ಹಾ,
ಹ್ಮ್, ಕೊಡ ರೊಕ್ಕ ಇಲ್ಲ, ಇಪ್ಪತ್ತು ರೂಪಾಯಿ ಕೊಡ, ಇಪ್ಪತ್ತು ರೂಪಾಯಿ ಕೊಡ.
ಅನ್ಕಂತಾನೆ ಇಲ್ಲಿ ಪಿಕ್ಚರ್ ನೋಡಿ ಅನ್ಕಂತಾನೆ
ಅಲ್ಲ, ಅಪ್ಪ ಬಂದ್ಮೇಲೆ ಒಳಗ್ ಕೊಡ್ತೀನಿ.
ಇಪ್ಪತ್ತು ರೂಪಾಯಿ ಕೊಡ್ತೀನಿ ಲವ್ ಮಾಡು, ಇಪ್ಪತ್ತು ರೂಪಾಯಿ ಕೊಡ್ತೀನಿ ಲವ್ ಮಾಡು.
ಏನ ಒಂದು ಕಾಳು ಒಗದತಿ ಅಂತೇಳಿ. ಇಪ್ಪತ್ತು ರೂಪಾಯಿಗೆ ಬರ್ತಾಳ ಅಂದ್ರೆ ಐವತ್ತು ರೂಪಾಯಿ ಕೊಡಕದ ನೋಡಪ್ಪ ನಾನು.
ದುಡ್ಡು ಯಾರು ದುಡ್ಡು ಯಾರು ನಿಮ್ಮ ಅಪ್ಪ ಕೊಟ್ಟಾನ?
ಲಾಸ್ಟ್ ಮುನ್ನೂರು ಕೊಡ್ತೀನಿ ನೋಡು.
ಏ ಹೋಗಲ್ಲ, ನನ್ನೇನ ಕರೆದ ಕರೆ ಆತೇನು?
ಏ ಬೇಡ ಬೇಡ ಬೇಡ, ಎರಡ್ನೂರ ಐವತ್ತಕ್ಕ ಬಾಳ ಆತ.
ಕೊಡ, ಇಪ್ಪತ್ತು ರೂಪಾಯಿ ಕೊಡ, ಅಪ್ಪ ಬಂದ್ಮೇಲೆ ಕೊಡ್ತೀನಿ.
ಇಪ್ಪತ್ತು ರೂಪಾಯಿ ಕೊಡ್ತೇನೆ, ಆದ್ರೆ ನಂದೊಂದು ಕಂಡೀಷನ್ ಐತ್ ನೋಡು.
ಹಾ,
ಮತ್ತ
ಏನದು?
ನನ್ನ ಜೊತೆಗೆ ಹಾಡಿ ಕುಣದ ಡ್ಯಾನ್ಸ್ ಮಾಡಿ ಮನ ತಣಿಸಿ ಹೋದಿ ಅಂದ್ರ ಇಪ್ಪತ್ತ್ಯಾಕ ಅಣ್ಣ ಹೇಳ್ದಂಗ ಪಚಾಸ್ ದೇತು.
ಹಾ, ಮನ
ಇದು ಎಲ್ಲಿ ಕಲ್ಪತಿ? ಕುಂಪುನ ಕರಾಟಿನ. ನಿನ್ನ ಮದುವೆಯಾಗಿ ರಾತ್ರಿ ಹೊತ್ತು ಹಾ ಹೂ ಹಾ ಮಾಡಿದ್ರ ನಂದಿ ಮುಂಜಾನೆ ಗೇಮ್ಸ್ ಇಡ್ತಾರ ಅಲ್ಲಿ.
ಹೌದ, ನಂದು ಬರೇ ಹಿಂಗ ಕುಸ್ತಿ ಮೊಣಕಾಲಿಲೆ.
ಈಗ ಮೊಣಕಾಲಿಲೆ ಬ್ಯಾಡು, ಕೈಲೇ ಬೇಕಾದ್ರೆ ಹಿಂಗ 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 ಕುಸ್ತಿ.
ಹ್ಞೂ ಅಂದ್ರ ರೆಡಿ,
ಒಲ್ಲಂದ್ರ ನಡೆ,
ಏ ಬೇಡ ಬೇಡ, ಬೇಡ, ಬೇಕು ಬೇಕು ಬೇಕು.
ಹ್ಞೂ ಅಂದ್ರ ರೆಡಿ.
ಒಲ್ಲಂದ್ರ ನಡಿ.
ಇಲ್ಲ ಇಲ್ಲ, ರೆಡಿನ.
ಆತಂಗಾರ ಅವನು ಸಿಕ್ಕಿದ್ದ ಚಾನ್ಸ್ ಸಿಗೋಬಳವ. ಯಾಕ ಆಗಿದ್ದಾಗಲ್ದಕ್ಕ ನನಗೇನಾಗದೈತಿ? ರೊಕ್ಕ ಕೊಡ್ತೀನಿ ಅಂದ್ರ ಮಾಡಕ ನಾ ರೆಡಿನ.
ಏ
ಬಾಯ್ ತೆಗೆದು ಹಾದಿ ಯವ್ವ.
ಹಾ,
ಮೊದಲು ರೊಕ್ಕ ಕೊಡು. ಪೈಸಾ ಪೈಸಾ ಟಪಂಗ ಪೈಸಾ ಪೈಸಾ ಟಪಂಗ ಪೈಸಾ ಪೈಸಾ ಪೈಸಾ.
ಮನಸ್ಸು ಮನಸ್ಸು ತನಸ ಕೊಡ್ತಾನೆ. ಪರ್ಸದಿಂದ ಬಿಟ್ಟು ಬಂದೆ.
ಪರಸ್ ಬಿಟ್ಟು ಮಂದಿ ಗೊತ್ತಲೇ ಯಾವಾಗ ಈ ಕಲ್ ಯಾವಾಗ ಕಲ್ಕರಿ ಕಾಲಿಟ್ಟ ಯಾವಾಗ ಗೊತ್ತ ನೀವು ಉದ್ರಿ ಗಿರಾಕಿ ಅಂತೇಳಿ.
ಹಿತ್ಲದ ಹಿತ್ತದಾಗ ಬಾ ಕೊಡ್ತಾನೆ.
ನೀನ ನೀನ ಕುರ್ಚೆ ಮಾರ
ಹಿತ್ತಲಕ್ಕ ಕರಿ ಬೇಡ ಮಾವ.
ಮತ್ತೆ ಚಲ್ ಗೊತ್ತಾಗತ್ ನಿನ್ ಕೈಲಿ ನೀವೆಲ್ಲ ಚಾಲು ಮಾಡು.
ಇಡೀ ಆಡ್ ಸೀದಾ ಬಡ್ಕೊ. ನೀವು ಬಾಳ ಸಸ್ತ, ನೀವು ಬಾಳ ಸಸ್ತ ಅನ್ರಿ.
ಹಾ, ಮಸ್ತ್ ಐತೆ ಸಸ್ತಾಗ.
ಇಪ್ಪತ್ತಕ್ಕೆ ಬಂದತಿ ಅಂದ್ರೆ ಐವತ್ತರ ಗಜ್ಜಿಗೆ ಅದಾವ ನಾವು.
ಹೌದಾ ಯಮನಪ್ಪನ?
ಹೋಗೋಣ ಹೋಗೋಣ ಬಾ.
ಹೆಂಗ್ ಮಾಡ್ತಿ? ಮೊದಲ್ ರೊಕ್ಕ ಕೊಡ. ಇಲ್ಲ ನಾ
ಇಷ್ಟತಕ ಎಲ್ಲಿ ಕರೆದೆ? ಕೂಣಿಸಿ ಹೇಳಿದೆ, ಕಾಣಿಸಿ ಹೇಳಿದೆ, ನಡಿ ಹಿತ್ಲಿ ಬಿಡು.
ಏ ಇವ್ಯಾವ್ಲೇವ? ಅಲ್ಲ, ಪಿಕ್ಚರಿ ರೊಕ್ಕ ಕೊಡ್ತೇನೆ ಅಂತ ಬಾರಿಸ್ ಕೈ ಬಿಟ್ಟು ಹೋದ್ನಲ್ಲ ಇವ. ಉದ್ರಿಗಿರಾಕಿನ ಕರೆ ಅದು. ಇದ ಕನ್ನಡರ ಕರೆ ತುಂಬಿ ಇದನ್ನ ಹಾವಾದ್ರೂ ಕಚ್ಚಬಾರ್ದ, ಹೇಳಾದ್ರೂ ಕುಕ್ಕಬಾರ್ದ.
ನೆತ್ತಿಯ ದೊರ ಬಂದು ನರನಾಡಿ ಸಾಯಬಾರ್ದು, ನನ್ನ ತಾಯಿಗಳು ತಂದು ನಾಡಿ ಸಾಯಿಡು. ಲೇ ಕಣ್ಣಿಗಿನ ರೊಕ್ಕ ಅಂತ ಬಂದಿಲ್ಲ ಲೇ ಮಾಮಾರನ, ನಾ ಯಾರನ್ನ ಮಾಡಿದ್ದೀನಿ ಬಿಡ.
ಯಾರನ್ನಾರ ಯಾಕೆ ಮಾಡಲಿ? ನನಗ ಮಾಡದಂಗ ಮತ್ತೆ ಯಾರಿಗೆ ಮಾಡಬೇಡ. ಹಿಡದ ಬುರ್ರ ಅನ್ಸೈ ನಿನ್ನ.
ಏನ ಏ ಮಾಮ, ನಿನ್ ಬಿಟ್ರೆ ನಾ ಯಾಕೆ ಯಾರಿಗಾರ ಹಾಯಕ್ ಹೋಗ್ಲಿ?
ಹಾ
ನಿನಗ್ ಹಾದಂಗ ಯಾರಿಗಾರ ಹಾದ್ರ ಯಾರ ಹಾಯ್ಸ್ಕೊಳಕ್ ರೆಡಿ ಇದೀರಿ?
ಕೇಳ್ಯಾರ ನಿನ್ನಂತ ಟಮಟೆ ನಿನ್ನಂತ ಹುಡುಗಿ ಬಂದ್ ಹೊಡೆದ್ರ ಅರವತ್ತು ವರ್ಷದ ಮುದುಕ್ ಸುಮ್ಮನೆ ಹೊಡಿಸ್ಕಂತಾನೆ, ಸುಮ್ಮನೆ ಹೊಡಿಸ್ಕಂತಾನ.
ಹೋಗಲ್ ಬಿಡಮ, ಬುಟ್ಟಿ ಹಿಡ್ಕೊಂಡು ಈ ಕಡೆ ಉಣಿಗೆ ಯಾವ ಉಣಿಗೆ ಹೊಂಟಿ?
ಇಲ್ಲೇ ನಡುವೆ ಓಣೆ ಹೊಂಟಿದ್ದೆ.
ಹಾ
ಹೋಲಿ ಅಳಗ ನಾನು ಬುಟ್ಟಿ ಕೆಡಿವಿ, ನನ್ನ ಗಜ್ರಿ ಮೂಲಂಗಿ ಎಲ್ಲವೂ ಬಿದ್ದವ.
ಹೌದೌದು
ಕೊಡ್ತೀಯಾ ಒಂದೊಂದ ತಗೊಂಡ್ ಹಾಕಿಲ್ಲ?
ಮಾವ, ನಿನ್ನ ಗಜ್ಜರಿನ ಕೈಯಾಗ ಹಿಡ್ಕೊಂಡ್ ಹಗರ್ಕ ನನ್ನ ಬುಟ್ಟಿ ಆಗಿಟ್ಕೊಂಡ್ ಆಮೇಲೆ ನಿನ್ನ ಕೈ ಹಾಕೊಡ್ಲಾ?
ಓ
ಏಟ್ ಮಾಡಿ
ಆ ಬ್ಯಾಡಲೆ, ನೀವು ಒಂದೊಂದ ಗಜ್ರಿ ಕೈಯ ಹಿಡ್ಕೊಂಡು ಹಿಚಿಕಿ ಚಿಕ್ಕಿ ಹಿಚಿಕಿ ಚಿಕ್ಕಿ ಇಟ್ಕೊಳ್ಳೋದ್ರಾಗನ ಲೇ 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 ನಿನ್ನ ಕೈ ಹೊಲ್ಸೆದ್ದು ಹೋಗತ್ತಲೆ. ನಾನ ಒಂದೊಂದ ತೆಗೆದು ಕೊಡ್ತಾನೆ, ತೆಗೆದು ಇಡು. ಹೆಂಗ್ ಮಾಡ್ತಿ ಮತ್ತ? ಓ
ಗಜ್ರಿ ಮುರಿದ್ರೆ ಏನಾಕೈತಿ?
ಮಂಡಕತಿಲಿ ಮಂಡಕತಿ. ಆಮ್ಯಾಲ ಊರಾಗೆಲ್ಲ ಜನ ಮಂಡುಗತಿರಿ ಸಿದ್ಧ ಮಂಡುಗತಿ ಸಿದ್ಧ ಅಂದ ಬೈಯಾಕತ್ತಾರ್ಲೇ ಬೈಯಾಕತ್ತಾರ.
ಹಂಗಂದಿ? ಆಯ್ತು ಮಾಮ, ಅಗರ್ಕ ತರ್ತೀನಿ ಮಾವ.
ಹೇಳೇದೈತಿ ಸೀದಾ ಅಂತ ಹೇಳಕ.
ಮಾಮ ಸಾಕ
ಹ್ಮ್ ನಿನಗೆ ಹೆಂಗ ಸಮಾಧಾನ ಆಕೈತಿ ಹಂಗ ಹಿಡ್ಕ.
ಸಾಕ
ನಿನಗೆ ಹೆಂಗ ಆಕೈತಿ ಹಂಗ ಹಿಡ್ಕ.
ಹಂಗಂದಿ?
ಇಲ್ಲ ನಾ ನಾವಾದ್ರ ನಿಂಗೆ ಹೆಂಗ ಆಕೈತಿ ಹಂಗ ಮಾಡ್ಸ.
ಹಾ ಹಂಗಂದಿ? ಚಾಲು ಮಾಡ ಹಂಗಾರ.
ಚಲೋ ಮಾಡೋಣ ನೋಡಲೆ, ಎಡಕರ ಬರ್ಲಿ ಬಲಕರ ಬರ್ಲಿ, ರಾಷ್ಟ್ರಪತಿ ಹೋರಿ ಹೆಂಗ ಬರ್ತೈತಿ ಹಂಗ ನಾವು ಬರಾರ.
ಸರ್ರ ಮಾಡ ಅವನ. ಹೆಂಗ
ನಿನಗೆ ಎಡಕ್ಕ ಬೇಕಾ ಬಲಕ್ಕ ಬೇಕಾ ಹೇಳಿಬಿಡು.
ಹೆಂಗ ಯಾ ಕಡೆ ಬಂದ್ರ ನಾ ಸೈ ಮಾವ, ಒಟ್ಟು ನೀವು ಹೊಡ್ಯಾಕ್ ರೆಡಿ ಆಗಿರ.
ಜೈ ರಾಷ್ಟ್ರಪತಿ.
ಜೈ ಆರ್ ಸಿ ಬಿ,
ಮತ್ತೆ ತಡ ಮತ್ತೆ ತಡ.
ಜೈ ಕಿಂಗ್ ಕೊಹ್ಲಿ, ಜೈ ಕೊಹ್ಲಿ ಕಾಕ.
ಜೈ ಆರ್ ಸಿ ಬಿ.
ಹಂಗ ಮತ್ ನಾನು ಜೈ ಕೊಹ್ಲಿ.
ಹೌದು, ನಮ್ ಕೆಲಸ ಇಲ್ಲ ಶೆಡ್ಗೋ.
ಹಾ ಶೆಡ್ಡಿಗೆ ಯಾಕ ಕುಂಟೆ ಪಾಡಕ?
ಶೆಟ್ಟಿಗೆ ಶೆಟ್ಟಿಗೋನ
ನಮ್ಗೆ ಮಾಡೋ ಕೆಲಸ ಇಲ್ಲ ಶೆಡ್ಗೋ.
ಓಹೋ ಮಹಾಪ್ರಭು, ನೀವೇನಿಲ್ಲಿ ಇವನೇ ನೋಡ್ತಾರ ಕಂಜೂಸ್ ನನ್ ಮಗ.
ನಾನಲ್ಲ ಕಂಜೂಸ್, ನಿಮ್ಮಪ್ಪ ಕಂಜೂಸ್.
ನೋ
ಬಾರ ಅಂದ್ರೆ ಒಳ್ಳೆ ನಾ ಒಳಗಾರ್ತೀನಿ ಅನ್ನ ಕುಂತಾನ.
ಅಪ್ಪಾಜಿ,
ಓ
ಓ ಅಪ್ಪಾಜಿ,
ಬರಲ್ಲವ.
ಐ ನೀ ಸರಿ, ನೀ ಅಲ್ಲ ಒಳಗದನ.
ಈಗ ಈಗ ಅವ ಬಂದ ಅಂದ್ರ ದಿನ ಹೇಳಕ ಒಂಬತ್ ಗಂಟೆಕ, ಈಗ ಇಲ್ಲಿಗೆ ಬಂದ ಅಂದ್ರ ನಾಳೆ ಒಂದ್ ಗಂಟೆ ಕೇಳ್ತಾನ.
ಏ ಬಿ
ಇದ್ದದ್ರಾಗ ಮೂಸ್ ಕೈ ಬಿಟ್ಟು ಬಿಡತ್ತ ಹೋಗೋಣ.
ಹಂಗಂದಿ ಚಾಲು ಮಾಡ ಹಂಗಾರ ಮತ್ತೆ
ನಮ್ಮ ಚಣ್ಣನ ಓಣ್ಯ
ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಳ್ಳಕ್ಕಿ, ನಾ ಮನಿ ಮುಂದಾದರ ದನಿ ನೆನೆ ಕೂಡ ಹಿಡಿಯಾಕಿ.
ಹೌದಾ? ಹಾ, ಹೌದು.
ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಳ್ಳಕ್ಕಿ, ನಾ ಮನಿ ಮುಂದಾದರ ಬೆನ್ನೆಲೆ ಕೂಡ ಹಿಡಿಯಾಕಿ. ನಮ್ಮೂರಾಗ ಇರಲಿಕ ಹುಡುಕ್ಯಾಡಿ ಸಾಯಾಕಿ, ನಮ್ಮೂರಾಗ ಇರಲಿಕ ಹುಡುಕ್ಯಾಡಿ ಸಾಯಾಕಿ, ಸಿಕ್ಕರ ಬಡಿಸಿ ನೋಡ್ಬೇಕಿ. ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಳ್ಳಕ್ಕಿ, ನಮ್ಮನಿ ಮುಂದಾದರ ಬೆನ್ನಲೆ ಕೂಡ ಹಿಡಿಯಾಕಿ. ನೀನಿದ್ದರ ಓಣ್ಯಾಗ ರಾಜ ಇದ್ದಂಗ, ನೀ ಬರ್ಲಿಕ್ಕ ಹೊರಗ ಹುಳ ಬಿಟ್ಟಂಗ ತಲಿಯಾಗ. ನೀನಿದ್ದರ ಓಣ್ಯಾಗ ರಾಜ ಇದ್ದಂಗ, ನೀ ಬರ್ಲಿಕ್ಕ ಮನಿ ಹೊರಗ ಹುಳ ಬಿಟ್ಟಂಗ ತಲಿಯಾಗ. ಅಂಗಲಿ ಬರ್ತೈತಿ ಕೈಯಾಗ ಸೋದಾರ, ಅಂಗಲಿ ಬರ್ತೈತಿ ಕಣ್ಣಿನ ಕನ್ಯಾಗ, ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಳ್ಳಕ್ಕಿ, ನಾ ಮನಿ ಮುಂದಾದರ ತಲೆ ಮೇಲೆ ಕೂನ ಹಿಡಿಯಾಕಿ.
ನಿಮ್ಮ ಮನೆ ಮುಂದ ಹಾದರ ನನ್ನ ಸ್ವರಾಜ ಟ್ರ್ಯಾಕ್ಟರ. ಕೈ ಮಾಡಿ ಕೇಳ್ತಿದ್ದಿ ನನ್ನ ಮನಸ್ಸಿನ ಬ್ಯಾಸರ. ನಿಮ್ಮ ಮನೆ ಮುಂದ ಹಾದರ ನನ್ನ ಸ್ವರಾಜ ಟ್ರ್ಯಾಕ್ಟರ. ಕೈ ಮಾಡಿ ಕೇಳ್ತಿದ್ದಿ ನನ್ನ ಮನಸ್ಸಿನ ಬ್ಯಾಸರ.
ಬರ್ರಿ ಮಮ್ಮ. ಸಾಕ ಸಾಕ.
ನೀ ಹಿಂಗ ಮಾಡಿದ್ರೆ ನನಗೆ ಇನ್ನೂ ಒಂದು ಬೇಕು ಅನ್ಸುತ್ತೆ ಒಳ್ಳೆ.
ಆ?
ಹೆಂಗ ಮಾಡೋಣ ಮತ್ತೆ?
ಹಿಂಗ ಮಾಡಿದ್ರೆ ಹೆಂಗ ಆಕತಿ?
ಇನ್ನೂ ಒಂದು ಮಾಡಬೇಕು.
ನಿಂಗ್ ಹಿಂಗ ಬರಲ್ಲ, ಹಿಂಗ ಬಂದ್ರೆ ಇವತ್ತು ಬಿಡು ಮಗಳಲ್ಲನ.
ಅಯ್ಯಯ್ಯಪ್ಪ, ನಾನು ಏನೋ ಮಾಡಕ್ ಹತ್ತಾಡ್ರಿ ಈಕೆ. ಬೇ ಬ್ಯಾಡ ಬಿಡ ಬಿಡ, ನನಗೆ ಸಾಕೈತೆ, ಬೇಡ ಬಿಡ ಬಿಡ.
ಏ
ಹೋಗೋಣ?
ಹೋಗನ್ರಿ, ಎಂತ ಗಂಡಸರು ಅದಾರ್ರಿ. ಹುಡುಗಿ ತಂಪಿತ್ತಂದ್ರ ಅಂದ್ರ ಮೈ ಮೇಲೆ ಬರ್ತಾವು. ಅದ ಹುಡುಗಿ ತಿರುಗಿ ಬಿತ್ತಂದ್ರೆ ಈ ನಮ್ಮನೆ ನಾಟಕ ಬರ್ತಾವು. ಮನೆ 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 ಮಾ ನರಿ ನರಿ ರೈಟ್.
ಹೋಗೋಣ?
ಕೆಲಸ ಆಗೋದಿಲ್ಲ, ಗುದ್ದಾಡ್ಬೇಡ.